ಇಪ್ಪತ್ತಾರನೇ ಪ್ರಶ್ನೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. SEBI, S C B I, ಈ ಸೆಬಿ ಸಂಸ್ಥೆಯು ಏನನ್ನು ನಿಯಂತ್ರಿಸುತ್ತದೆ? ಎಷ್ಟೋ ಪ್ರಶ್ನೆ ಪತ್ರಿಕೆಗಳಲ್ಲಿ ಎಕ್ಸ್ಪ್ಯಾಂಡ್ ಸೆಬಿ ಅಂತಲೂ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ಸ್ಗಳನ್ನ ನೀವು ನೋಡ್ತಾ ಹೋಗ್ಬೋದು. ಬ್ಯಾಂಕೇತರ ಸಂಸ್ಥೆಗಳನ್ನು, ಕಂಪನಿಗಳನ್ನು, ಬ್ಯಾಂಕುಗಳನ್ನು, ಹಣಕಾಸು ಮಾರುಕಟ್ಟೆಗಳನ್ನು ಅಂತ ಕೇಳಿದ್ದಾರೆ. ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ಹಣಕಾಸು ಮಾರುಕಟ್ಟೆಯನ್ನು. ಸೆಬಿ ಸಂಸ್ಥೆಯು ಹಣಕಾಸು ಮಾರುಕಟ್ಟೆಯನ್ನು ನಿಯಂತ್ರಿಸುತ್ತದೆ. ಈ ಸೆಬಿ ಅಂದರೆ stock sorry Security Exchange Board of India ಅಂತ ನಾವು ಕರಿತೇವೆ. Security Exchange Board of India. ಈ ಸೆಬಿಯು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಸ್ಥಾಪನೆ ಆಗುತ್ತೆ. ಈ ಸೆಬಿಯ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಕೇಳಿದ್ರೆ ಮುಂಬೈ ಅಂತ ಹೇಳ್ಬೋದು. ಸೆಬಿಯ ಕೇಂದ್ರ ಕಚೇರಿ ಮುಂಬೈ. ಮುಂದಿನ ಪ್ರಶ್ನೆ ನೋಡ್ರಿ ಗೆಳೆಯರೆ, ರೆಪೋ ರೇಟನ್ನು ನಿಗದಿಪಡಿಸುವಂತಹ ಸಂಸ್ಥೆ ಯಾವುದು? ರೆಪೋ ರೇಟನ್ನು ನಿಗದಿಪಡಿಸುವಂತಹ ಸಂಸ್ಥೆ ಯಾವುದು? ಇಲ್ಲಿ ಎಲ್ಲ ನಿಯರೆಸ್ಟ್ ಇರ್ತಕ್ಕಂಥ ಆಪ್ಷನ್ಸ್ಗಳನ್ನ ಹಾಕ್ತಾ ಹೋಗ್ತಾನೆ. ಇವು ನೋಡ್ರಿ, ಇಲ್ಲಿ ಭಾರತ ಸರ್ಕಾರ, ಸೆಬಿ, ಭಾರತೀಯ ರಿಸರ್ವ್ ಬ್ಯಾಂಕು, ಭಾರತೀಯ ಸ್ಟೇಟ್ ಬ್ಯಾಂಕ್ ಅಂತ ಹಾಕ್ತಾನೆ. ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ R B I, Reserve Bank of India ಈ ರೆಪೋ ರೇಟನ್ನು ನಿಗದಿಪಡಿಸುತ್ತದೆ. ರೆಪೋ ರೇಟ್ ಅಂದ್ರೇನು, ರಿವರ್ಸ್ ರೆಪೋ ರೇಟ್ ಅಂದ್ರೇನು, ಇವನು S L R statutory liquidity ratio ಎಂದ್ರೇನು ಅಂತ ನಾವು ಎಕನಾಮಿಕ್ಸ್ ಓದುವಾಗ ನಾವು ಹೇಳ್ತಾ ಹೋಗೋಣ. ಇಲ್ಲಿ ಜಸ್ಟ್ ಪ್ರಶ್ನೆಗೆ ಉತ್ತರವನ್ನು ಮಾಡ್ತಾ ನೋಡ ನೋಡ್ತಾ ಹೋಗೋಣ. ರೆಪೋ ರೇಟನ್ನು ನಿಗದಿಪಡಿಸುವಂತಹ ಸಂಸ್ಥೆ ಯಾವುದು ಅಂದರೆ ಆರ್ ಬಿ ಐ ಸಂಸ್ಥೆ, ಆರ್ ಬಿ ಐ. ಇನ್ನೊಂದು ಪ್ರಶ್ನೆಗಳಿದ್ರೆ, ಟರ್ನ್ ಓವರ್ ಆಧಾರದ ಮೇಲೆ ದೇಶದ ಅತಿದೊಡ್ಡ ಸ್ಟಾಕ್ ಎಕ್ಸ್ಚೇಂಜ್ ಯಾವುದು? ಟರ್ನ್ ಓವರ್ ಆಧಾರದ ಮೇಲೆ ದೇಶದ ಅತಿ ದೊಡ್ಡ ಸ್ಟಾಕ್ ಎಕ್ಸ್ಚೇಂಜ್ ಯಾವುದು? ಸರಿಯಾದ ಉತ್ತರ National Stock Exchange. National Stock Exchange ಇದು ದೇಶದ ಅತಿ ದೊಡ್ಡ ಸ್ಟಾಕ್ ಎಕ್ಸ್ಚೇಂಜ್. ಯಾವ್ದ್ರ ಮೇಲೆ? ಟರ್ನ್ ಓವರ್ ಆಧಾರದ ಮೇಲೆ ಅಂತ ಕೇಳಿದರೆ ದೇಶದ ಅತಿ ದೊಡ್ಡ ಸ್ಟಾಕ್ ಎಕ್ಸ್ಚೇಂಜ್ ಯಾವುದಪ್ಪ ಅಂದರೆ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್. ನೆಕ್ಸ್ಟು, ಭಾರತದಲ್ಲಿ ಕಮಾಡಿಯಸ್ ಅಂದರೆ ವಸ್ತುಗಳ ಮಾರುಕಟ್ಟೆಯ ನಿಯಂತ್ರಕರು ಯಾರು? ಭಾರತದಲ್ಲಿ ಈ ಕಮಾಡಿಯಸ್ ಮಾರುಕಟ್ಟೆ ನಿಯಂತ್ರಕರು ಯಾರು? ಗೆಳೆಯರೆ, ಸರಿಯಾದ ಉತ್ತರ Forward Market Commission. Forward Market Commission ಇದು ಭಾರತದಲ್ಲಿ ಕಮಾಡಿಯಸ್ ಮಾರುಕಟ್ಟೆಯ ನಿಯಂತ್ರಕವಾಗಿ ಕೆಲಸವನ್ನು ನಿರ್ವಹಿಸುತ್ತೆ. ನೆಕ್ಸ್ಟ್ ನೋಡಿ, ಒಂದು ವಸ್ತುವಿನ ತೂಕ ಅಂದರೆ ಆ ವಸ್ತುವಿನ ತೂಕ ಎಲ್ಲ ಜಾಗದಲ್ಲೂ ಒಂದೇ ರೀತಿಯಾಗಿರುತ್ತೆ ಅಥವಾ ಧ್ರುವ ಪ್ರದೇಶದಲ್ಲಿ ಜಾಸ್ತಿ ಇರುತ್ತೆ, ಈಕ್ವೇಟರ್ನಲ್ಲಿ ಜಾಸ್ತಿ ಇರುತ್ತೆ, ಗುಡ್ಡಗಾಡುಗಳ ಮೈದಾನದಲ್ಲಿ ಹೆಚ್ಚಿರುತ್ತೆ ಅಂತ ಕೇಳಿದ್ರೆ ನಮಗೆಲ್ಲ ಮೋಸ್ಟ್ ರಿಪೀಟೆಡ್ ಪ್ರಶ್ನೆ. ಸರಿಯಾದ ಉತ್ತರ ಧ್ರುವ ಪ್ರದೇಶಗಳಲ್ಲಿ. ಧ್ರುವ ಪ್ರದೇಶಗಳಲ್ಲಿ ವಸ್ತುವಿನ ತೂಕ ಜಾಸ್ತಿ ಇರುತ್ತೆ. ಯಾಕೆಂದರೆ ಧ್ರುವ ಪ್ರದೇಶಗಳಲ್ಲಿ ಆಕ್ಸಲರೇಷನ್ ಡ್ಯೂ ಟು ಗ್ರಾವಿಟಿ ಅಂತ ಕರಿತೀವಿ. G is equal to nine point eight meter per second exact ಅದು. ಅದೇ ರೀತಿಯಾಗಿ ಆ ಆಕ್ಸಲರೇಷನ್ ಡ್ಯೂ ಟು ಗ್ರಾವಿಟಿ ಧ್ರುವ ಪ್ರದೇಶಗಳಲ್ಲಿ ಹೆಚ್ಚು ಇರೋದ್ರಿಂದ ಆ ವಸ್ತುವಿನ ತೂಕ ಅಲ್ಲಿ ಧ್ರುವ ಪ್ರದೇಶಗಳಲ್ಲಿ ಹೆಚ್ಚಾಗಿ ಇರುತ್ತೆ. ಓಕೆ, ಮುಂದಿನ ಪ್ರಶ್ನೆ ನೋಡೋಣ.
ಓಝೋನ್. ಓಝೋನ್ ಎನ್ನುವಂಥದ್ದು ಒಂದು ಒಂದು ವಸ್ತುವಿನ ತೂಕ, ಅಂದರೆ ಓಝೋನ್ ಒಳಗೊಂಡಿರುವುದು ಏನು ಅಂತ, ಓಝೋನ್ ಒಳಗೊಂಡಿರುವುದು ಏನು ಅಂತ, ಕಾರ್ಬನ್ನು, ಆಕ್ಸಿಜನ್ನು, ಸಲ್ಫರು, ನೈಟ್ರೋಜನ್ ಅಂತ ಗೆಳೆಯರೆ ಸರಿಯಾದ ಉತ್ತರ ಆಮ್ಲಜನಕ, ಆಕ್ಸಿಜನ್. ಓಝೋನ್ ಅಷ್ಟು ಆಮ್ಲಜನಕ ಅಂದರೆ ಓ ತ್ರೀ ಅಂತ ಕರಿತೀವಿ. ಓಝೋನ್ ಮೂರು ಆಮ್ಲಜನಕ ಸೇರಿ O plus O plus O ಸೇರಿ ಓಝೋನ್ ಆಗಿದೆ. ಸೊ ಓಝೋನ್ ಒಳಗೊಂಡಿರ್ತಕ್ಕಂಥದ್ದು ಏನಪ್ಪ ಅಂದರೆ ಆಮ್ಲಜನಕ. ಓ ತ್ರೀ ಅಂತಲೂ ಒಂದೊಂದ್ಸಲ ಆಪ್ಷನ್ಸಲ್ಲಿ ಓ ತ್ರೀ ಅಂತ ಕೇಳ್ತಾ ಇರ್ತಾನೆ. ಓ ತ್ರೀ ಅಂತ ಕೇಳಿದ್ರು ನೀವು ಓ ತ್ರೀನೇ ಹಾಕಬೇಕಾಗುತ್ತೆ, ಓ ಅಂದರೆ ಆಕ್ಸಿಜನ್. ನೆಕ್ಸ್ಟ್ ನೋಡಿ, ಡ್ರೈ ಐಸ್. ಡ್ರೈ ಐಸ್ ಎಂದರೆ ಏನು? ಡ್ರೈ ಐಸ್ ಅಂದರೆ ಇದು ಎರಡು ಮೂರು ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟೆಡ್. ಡ್ರೈ ಐಸ್ ಅಂದರೆ ಘನ ಕಾರ್ಬನ್ ಡೈಆಕ್ಸೈಡ್, ಘನ ಕಾರ್ಬನ್ ಡೈಆಕ್ಸೈಡ್. ನೆಕ್ಸ್ಟ್, ಸ್ಪಾರ್ಕ್ ಪ್ಲಗ್ಗಳಲ್ಲಿ ಸ್ಪಾರ್ಕ್ ಪ್ಲಗ್ಗಳನ್ನು ಕೆಳಗಂಡದಲ್ಲಿ ಬಳಸ್ತಾರೆ. ಎಲ್ಲಿ ಬಳಸ್ತಾರೆ ಸ್ಪಾರ್ಕ್ ಪ್ಲಗ್ಗಳನ್ನು? ಇಲ್ಲಿ ಕೊಟ್ಟಿದ್ದ ಆಪ್ಷನ್ಸ್ಗಳು ನೀವು ನೋಡ್ರಿ, ಡೀಸೆಲ್ ಇಂಜಿನ್ನು, ಉಗಿ engine, petrol engine, electrical motor ಅಂತ ಹೇಳಿದ್ರೆ ಗೆಳೆಯರೆ ಸರಿಯಾದ ಉತ್ತರ ಪೆಟ್ರೋಲ್ ಇಂಜಿನ್. ಪೆಟ್ರೋಲ್ ಇಂಜಿನ್ನಲ್ಲಿ ಈ ಸ್ಪಾರ್ಕ್ ಪ್ಲಗ್ಗಳನ್ನು ನಾವು ಬಳಸುತ್ತೇವೆ. ಎಲ್ಲಿ? ಪೆಟ್ರೋಲ್ ಇಂಜಿನ್ಗಳಲ್ಲಿ. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟು ನೋಡ್ರಿ, ತೆರಿಗೆ ಮತ್ತು ರಶೀದಿಗಳ ಮೂಲಕ. ತೆರಿಗೆ ಹಾಕ್ತೀವಲ್ಲ, ಆ ತೆರಿಗೆ ಹಾಕ ಹಾಕೋದು ಮತ್ತು ಕೆಲವೊಂದು ರಶೀದುಗಳ ಮೂಲಕ ನಮಗೆ ನಾವು ಫೈನ್ ಕಟ್ತೀವಿ. ಇವೆಲ್ಲವೂ ಭಾರತ ಸರ್ಕಾರಕ್ಕೆ ಬದು ಬರುವಂಥ ಎಲ್ಲ ಆದಾಯಗಳನ್ನು ಈ ಕೆಳಗಿನ ನಿಧಿಗೆ ಜಮಾ ಮಾಡಲಾಗುತ್ತದೆ. ಅಂದರೆ ಯಾವ ನಿಧಿಗೆ ಆ ದುಡ್ಡು, ತೆರಿಗೆ ಮತ್ತು ರಶೀದುಗಳ ಮೂಲಕ ಕಟ್ಟುವಂತಹ ಅಮೌಂಟು, ಹಣ ಯಾವ ನಿಧಿಗೆ ಹೋಗುತ್ತೆ ಅಂತ ಕೇಳಿದ್ದೇನೆ. ಇಲ್ಲಿ ಯಾವ ನಿಧಿಗೆ ಹೋಗುತ್ತಂದರೆ ಭಾರತ ಸರ್ಕಾರದಲ್ಲಿ ಭಾರತ ಸಂಚಿತ ನಿಧಿ ಅಂದಿದೆ. ಆ ಭಾರತ ಸಂಚಿತ ನಿಧಿಗೆ ತೆರಿಗೆ ಮತ್ತು ರಶೀದಿಗಳ ಮೂಲಕ ಕಟ್ಟುವಂತಹ ಎಲ್ಲ ಅಮೌಂಟು ಹೋಗಿ ಆ ನಿಧಿಗೆ ಜಮಾ ಆಗುತ್ತೆ. ಸರಿಯಾದ ಉತ್ತರ ಭಾರತ ಸಂಚಿತ ನಿಧಿ. ಇನ್ನೊಂದು ನೋಡಿ, ಭಾರತೀಯ ಸಂವಿಧಾನದಲ್ಲಿ ಏಳನೇ ಅನುಸೂಚಿಯಲ್ಲಿರ್ತಕ್ಕಂಥ ವಿಷಯಗಳಾದ ಪೊಲೀಸ್ ಮತ್ತು ಸಾರ್ವಜನಿಕ ಸುವ್ಯವಸ್ಥೆ. ಪೊಲೀಸ್ ಮತ್ತು ಸಾರ್ವಜನಿಕ ಸುವ್ಯವಸ್ಥೆ ಯಾವ ಪಟ್ಟಿಯಲ್ಲಿದೆ? ನಾವು ನಮ್ಮಲ್ಲಿ ಮೂರು ಪಟ್ಟಿಗಳನ್ನು ಕಾಣ್ತೇವೆ ಅದೇ ಏಳನೇ ಅನುಸೂಚಿಯಲ್ಲಿ, ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಮವರ್ತಿತ ಪಟ್ಟಿ ಅಂತ. ಇಲ್ಲಿ ರಾಜ್ಯ ಪಟ್ಟಿ ಎನ್ನುವಂಥದ್ರಲ್ಲಿ ಪೊಲೀಸ್ ಮತ್ತು ಸಾರ್ವಜನಿಕ ಸುವ್ಯವಸ್ಥೆ ಎನ್ನುವಂಥದ್ದು ಈ ರಾಜ್ಯ ಪಟ್ಟಿಯಲ್ಲಿ ನಾವು ಕಾಣುತ್ತೇವೆ. ಓಕೆ, ನೆಕ್ಸ್ಟ್ ನೋಡಿ ಗೆಳೆಯರೆ, ಇಲ್ಲಿ ಆರ್ಟಿಕಲ್ನ ಒಂದು ಸೈಡು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಆರ್ಟಿಕಲ್ ಒಂದು ಸೈಡ್ ಕೊಡಿದಾನೆ, ಅದ್ರ ಪಟ್ಟಿ ಕೊಡಿದಾರೆ. ಇಲ್ಲಿ ಆರ್ಟಿಕಲ್ ಐವತ್ನಾಲ್ಕು ಹೇಳಿದಾನೆ. ಆರ್ಟಿಕಲ್ ಐವತ್ನಾಲ್ಕು ಏನು ಹೇಳುತ್ತೆ ಅಂದರೆ ಭಾರತದ ರಾಷ್ಟ್ರಪತಿಯ ಚುನಾವಣೆ. ಆರ್ಟಿಕಲ್ ಐವತ್ನಾಲ್ಕು ಏನು ಹೇಳುತ್ತೆ? ಭಾರತದ ರಾಷ್ಟ್ರಪತಿಯ ಚುನಾವಣೆಯ ಬಗ್ಗೆ ಅದು ವಿವರವನ್ನು ಹೇಳುತ್ತೆ. Article seventy five seventy five ಏನು ಹೇಳುತ್ತೆ ಅಂದರೆ ಪ್ರಧಾನಮಂತ್ರಿ ಹಾಗೂ ಇತರ ಮಂತ್ರಿಮಂಡಲ ಸದಸ್ಯರ ನೇಮಕ. ಪ್ರಧಾನಮಂತ್ರಿ ಮತ್ತು ಇತರ ಮಂತ್ರಿಮಂಡಲ ಸದಸ್ಯರ ನೇಮಕ ಮಾಡುವಂಥದ್ದು ಆರ್ಟಿಕಲ್ ಸೆವೆಂಟಿ ಫೈವ್ ಹೇಳುತ್ತೆ. ಆರ್ಟಿಕಲ್ಲು ನೂರ ಐವತ್ತೈದು ನೂರ ಐವತ್ತೈದು ಏನು ಹೇಳುತ್ತೆ ಅಂದರೆ ರಾಜ್ಯದ ರಾಜ್ಯಪಾಲರ ನೇಮಕಾತಿ. ರಾಜ್ಯದ ರಾಜ್ಯಪಾಲರ ನೇಮಕಾತಿ ನೂರ ಐವತ್ತೈದು. ನೂರ ಅರವತ್ತ ನಾಲ್ಕು ಏನು ಹೇಳುತ್ತಂದರೆ ಒಂದು ರಾಜ್ಯದ ಮುಖ್ಯಮಂತ್ರಿ ಹಾಗೂ ಮಂತ್ರಿಮಂಡಲ, ಆ ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಸದಸ್ಯರ ನೇಮಕಾತಿ. ಐವತ್ನಾಲ್ಕು ರಾಷ್ಟ್ರಪತಿ ಚುನಾವಣೆ, ಎಪ್ಪತ್ತೈದು ಪ್ರಧಾನಮಂತ್ರಿ ಹಾಗೂ ಇತರ ಮಂತ್ರಿಮಂಡಲ ಸದಸ್ಯರ ನೇಮಕಾತಿ, ನೂರ ಐವತ್ತೈದು ಒಂದು ರಾಜ್ಯದ ರಾಜ್ಯಪಾಲರ ನೇಮಕಾತಿ, ನೂರ ಅರವತ್ನಾಲ್ಕು ಒಂದು ರಾಜ್ಯದ ಮುಖ್ಯಮಂತ್ರಿ ಹಾಗೂ ಮಂತ್ರಿಮಂಡಲ ಮಂತ್ರಿಮಂಡಲದ ಸದಸ್ಯರ ನೇಮಕಾತಿ. ಓಕೆ, ನೆಕ್ಸ್ಟು ನಮ್ಮ ಭಾರತೀಯ ಸಂವಿಧಾನದ ಕೆಳಗಿನ ಯಾವ ಅನುಚ್ಛೇದ ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ ಪ್ರದೇಶದ ಅಭ್ಯರ್ಥಿಗಳಿಗೆ ಸರ್ಕಾರಿ ಉದ್ಯೋಗಗಳಲ್ಲಿ ಹಾಗೂ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಮೀಸಲಾತಿಯನ್ನು ಕೊಟ್ಟಿದೆ? ಗೆಳೆಯರೆ, ನಮಗೆಲ್ಲ ಗೊತ್ತು, ಇದಕ್ಕೆ ಸರಿಯಾದ ಉತ್ತರ article three seventy one J, three seventy one J. ಇದು ಏಳು ಜಿಲ್ಲೆಗಳು ಬೀದರ್, ಗುಲ್ಬರ್ಗ, ರಾಯಚೂರು, ಕೊಪ್ಪಳ, ಯಾದಗಿರಿ, ಬಳ್ಳಾರಿ ಮತ್ತು ಈ ವಿಜಯನಗರ, ಈ ಜಿಲ್ಲೆಗಳಿಗೆ ನಾವು ಕಲ್ಯಾಣ ಕರ್ನಾಟಕ ಪ್ರದೇಶಗಳು ಅಂತ ನಾವು ಗುರುತಿಸ್ಬಿಟ್ಟಲ್ಲಿ ಅಲ್ಲಿ ಅಭ್ಯರ್ಥಿಗಳಿಗೆ ಸರ್ಕಾರಿ ಉದ್ಯೋಗ ಮತ್ತು ಶೈಕ್ಷಣಿಕ ಸಂಸ್ಥೆಗಳಲ್ಲಿ ನಾವು ಮೀಸಲಾತಿಯನ್ನು ದೊರಕಿಸಿಕೊಟ್ಟಿದ್ದೇವೆ. ಆರ್ಟಿಕಲ್ ಯಾವುದಂದ್ರೆ three seventy one J, three seventy one J. Okay, Mysuru ಅರಮನೆಯ ಮುಖ್ಯ ವಿನ್ಯಾಸಕ ಯಾರು? ಮೈಸೂರು ಅರಮನೆಯ ಮುಖ್ಯ ವಿನ್ಯಾಸಕ ಯಾರು? ಎಸ್, ಸರಿಯಾದ ಉತ್ತರ ಹೆನ್ರಿ ಇರ್ವಿನ್. ಹೆನ್ರಿ ಇರ್ವಿನ್ ಈತ ಮೈಸೂರು ಅರಮನೆಯ ಮುಖ್ಯ ವಿನ್ಯಾಸಕ. ಮುಂದಿನ ಪ್ರಶ್ನೆ ನೋಡೋಣ ಗೆಳೆಯರೆ, ಈ ಕೆಳಗಿನ ಯಾವ ಪುಸ್ತಕ ಕೃಷ್ಣದೇವರಾಯ, ವಿಜಯನಗರದ ರಾಜ ಕೃಷ್ಣದೇವರಾಯ ಬರೆದಿರುವುದಿಲ್ಲ? ನೋಡ್ರಿ, ವಿಜಯನಗರ ಸಾಮ್ರಾಜ್ಯದಲ್ಲಿ ನಾವು ನಾಲ್ಕು ಸಂತತಿಯನ್ನು ಕಾಣ್ತೇವೆ: ಸಂಗಮ, ಸಾಳುವ, ತುಳುವ ಮತ್ತು ಹರವೀಡು. ಈ ಶ್ರೀ ಕೃಷ್ಣದೇವರಾಯರು ತುಳುವ ವಂಶಕ್ಕೆ ಸೇರಿರುವರು, ತುಳುವ ವಂಶಕ್ಕೆ ಸೇರಿರುವರು. ವಿಜಯನಗರ ಸಾಮ್ರಾಜ್ಯದಲ್ಲಿ ಒಂದು ಪ್ರಸಿದ್ಧ ದೊರೆ ಯಾರಪ್ಪ ಅಂದರೆ ಶ್ರೀ ಕೃಷ್ಣದೇವರಾಯ. ಇವರು ಇಲ್ಲಿ ನೋಡ್ರಿ ಆಪ್ಷನ್ಸ್ ನೋಡ್ರಿ, ಅಮುಕ್ತ ಮೌಲ್ಯ, ಜಾಂಬವತಿ ಕಲ್ಯಾಣ, ರಸಮಂಜರಿ ಅಂತಿದ್ದಿಲ್ಲ. ಈ ಮೂರೂ ಕೃತಿಗಳನ್ನು ಸಮೇತ ಕೃಷ್ಣದೇವರಾಯರು ಬರೆದಿರ್ತಕ್ಕಂಥ ಕೃತಿಗಳು ಯಾವುವು? ಅಮುಕ್ತ ಮೌಲ್ಯ, ಜಾಂಬವತಿ ಕಲ್ಯಾಣ, ರಸಮಂಜರಿ. ಇಲ್ಲಿ ಗದುಗಿನ ಭಾರತ ಅಂತ ಕೊಟ್ಟಿದ್ದಾರೆ. ಇದು ಗದುಗಿನ ಭಾರತ ಕೃಷ್ಣದೇವರಾಯರು ಬರೆದಿರುವಂಥದ್ದಲ್ಲ, ಇದು ಬರೆದಿರುವುದು ಯಾರು ಅಂದರೆ ಕುಮಾರವ್ಯಾಸರು ಬರೆದಿರುವಂತಹ ಒಂದು ಕೃತಿ ಗದುಗಿನ ಭಾರತ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಬಸವಸಾಗರ ಅಣೆಕಟ್ಟು, ಬಸವಸಾಗರ ಅಣೆಕಟ್ಟನ್ನು ಕೆಳಗಿನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಬಸವಸಾಗರ ಅಣೆಕಟ್ಟನ್ನು ಕೆಳಗಿನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಗೆಳೆಯರೆ, ಸರಿಯಾದ ಉತ್ತರ ಕೃಷ್ಣಾ ನದಿ. ಕೃಷ್ಣಾ ನದಿ. ಬಸವಸಾಗರ ಅಣೆಕಟ್ಟನ್ನು ಕೃಷ್ಣಾ ನದಿಗೆ ಕಟ್ಟಲಾಗಿದೆ. ಕರ್ನಾಟಕದಲ್ಲಿ ಅತ್ಯಂತ ಉದ್ದವಾಗಿ ಹರಿಯುವಂತಹ ನದಿ ಸಮೇತ ಈ ಕೃಷ್ಣಾ ನದಿ. ಈ ಕೃಷ್ಣಾ ನದಿಯ ಹುಟ್ಟು ಎಲ್ಲಪ್ಪ ಅಂದರೆ ಮಹಾರಾಷ್ಟ್ರದ ಮಹಾಬಲೇಶ್ವರ. ಇದು ಮಹಾರಾಷ್ಟ್ರದಲ್ಲಿ ಹುಟ್ಟಿ ಕರ್ನಾಟಕ, ಆಂಧ್ರ, ತೆಲಂಗಾಣ ಮೂಲಕ ಹರಿಯುತ್ತದೆ ಕೃಷ್ಣಾ ನದಿ. ಇದು ಬಸವಸಾಗರ ಅಣೆಕಟ್ಟನ್ನು ನಿರ್ಮಿಸಲು ಒಂದು ಹೆಲ್ಪ್ ಮಾಡಿರ್ತಕ್ಕಂಥ ಒಂದು ನದಿ ಅಂದರೆ ಕೃಷ್ಣ ನದಿ. ಈ ಬಸವಸಾಗರ ಅಣೆಕಟ್ಟಿಗೆ ಇನ್ನೂ ಒಂದು ಹೆಸರಿದೆ, ಅದನ್ನು ನಾರಾಯಣಪುರ ನಾರಾಯಣಪುರ ಅಣೆಕಟ್ಟು ಅಂತ ನಾವು ಕರಿತೇವೆ. ಬಸವಸಾಗರ ಅಣೆಕಟ್ಟು ಅಥವಾ ಕೆಲವೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ನಾರಾಯಣಪುರ ಅಣೆಕಟ್ಟು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ ಅಂತ ಕೇಳ್ತಾರೆ. ಅದಕ್ಕೂ ಸಮೇತ ಕೃಷ್ಣ ನದಿ, ಕೃಷ್ಣ ನದಿಗೆ ಅಡ್ಡಲಾಗಿ ಕಟ್ಟಿರುವಂಥ ಒಂದು ಡ್ಯಾಮ್ ಬಸವಸಾಗರ ಅಥವಾ ನಾರಾಯಣಪುರ. ಇನ್ನೊಂದು ನೋಡಿ, ಯಾರನ್ನು ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಎಂದು ಕರೆಯಲಾಗುತ್ತದೆ? ಕೇಳಿದ್ರೆ ಇಲ್ಲಿ ಆಪ್ಷನ್ಸ್ ಎ ಕೊಟ್ಟಿದ್ದಾನೆ ಡಾಕ್ಟರ್ ನಾರ್ಮನ್ ಇ ಬೋರ್ಲಾಗ್ ಅಂತ. ಇವರು ವಿಶ್ವದ ಹಸಿರು ಕ್ರಾಂತಿಯ ಪಿತಾಮಹ, ಇಡೀ ವಿಶ್ವಕ್ಕೆ ತಿಳಿಸ್ತಕ್ಕಂಥ ಒಬ್ಬ ವ್ಯಕ್ತಿ ಯಾರು? ಡಾಕ್ಟರ್ ನಾರ್ಮನ್ ಇ ಬೋರ್ಲಾಗ್. ವಿಶ್ವ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಕೇಳಿದ್ರೆ ಈತನ ನಾವು ಬರಿಬೇಕಾಗತ್ತೆ. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಅಂದರೆ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್, ಇವರು ಭಾರತದ ಹಸಿರು ಕ್ರಾಂತಿಯ ಪಿತಾಮಹ. ನೆಕ್ಸ್ಟ್, ಯಾವ ಅಧಿವೇಶನದಲ್ಲಿ ಕಾಂಗ್ರೆಸ್ ತನ್ನ ಧ್ಯೇಯವನ್ನು ಸಂಪೂರ್ಣ ಸ್ವಾತಂತ್ರ್ಯವೆಂದು ಘೋಷಿಸಿತು? ಯಾವ ಅಧಿವೇಶನದಲ್ಲಿ ಕಾಂಗ್ರೆಸ್ ತನ್ನ ಧ್ಯೇಯವನ್ನು ಸಂಪೂರ್ಣ ಸ್ವಾತಂತ್ರ್ಯವೆಂದು ಘೋಷಿಸಿತು? ಇದಕ್ಕೆ ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ನಡೆದಂತಹ ಲಾಹೋರ್ ಅಧಿವೇಶನ. ಲಾಹೋರ್ ಅಧಿವೇಶನ. ಈ ಲಾಹೋರ್ ಅಧಿವೇಶನದ ಅಧ್ಯಕ್ಷತೆಯನ್ನು ಯಾರು ವಹಿಸಿದ್ರು? ಕಾಮೆಂಟ್ ಮಾಡ್ತಾ ಹೋಗಿ ಕಾಮೆಂಟ್ ಬಾಕ್ಸಲ್ಲಿ ಲಾಹೋರ್ ಅಧಿವೇಶನದ ಅಧ್ಯಕ್ಷರು ಯಾರಾಗಿದ್ರು ಅಂತ. ನೆಕ್ಸ್ಟ್, ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಮಹಾತ್ಮ ಗಾಂಧೀಜಿಯವರು ನಾಗರಿಕ ಅಸಹಕಾರ ಆಂದೋಲನವನ್ನು ಆರಂಭಿಸಿದ್ದು ಅಂದರೆ ಎಲ್ಲಿಂದ ಆರಂಭಿಸಿದರು ಅಂತ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನಾಗರಿಕ ಅಸಹಕಾರ ಆಂದೋಲನವನ್ನು ಆರಂಭಿಸಿದ್ದು ಎಲ್ಲಿಂದ ಹೇಳಿದ್ರೆ ಸರಿಯಾದ ಉತ್ತರ ಸಬರಮತಿ. ಸಬರಮತಿಯಿಂದ ಅವರು ದಂಡಿಯವರೆಗೆ, ಸಬರಮತಿಯಿಂದ ದಂಡಿಯವರೆಗೆ ಅವರು ನಾಗರಿಕ ಸಿವಿಲ್ ಡಿಸೊಬಿಡಿಯೆಂಟ್ ಮೂವ್ಮೆಂಟ್ ಅಂತ ಕರಿತೀವಿ, ನಾಗರಿಕ ಅಸಹಕಾರ ಆಂದೋಲನವನ್ನು ಆರಂಭಿಸ್ತಾರೆ. ಎಲ್ಲಿಂದ? ಸಬರಮತಿಯಿಂದ ದಂಡಿಯವರೆಗೆ. ಇಸ್ವಿ ಕೇಳ್ತಾರೆ ಒಂದೊಂದ್ಸಲ ಸಾವಿರದ ಒಂಬೈನೂರ ಮೂವತ್ತು. ಗೆಳೆಯರೆ ಇಲ್ಲಿ ನೋಡಿ, ಇಲ್ಲಿ ಪಟ್ಟಿ ಎ ಪಟ್ಟಿ ಬಿ ಅಲ್ಲಿ ಕೊಟ್ಟಿದ್ದಾರೆ, ಕೆಲವೊಂದು ದಂಗೆಗಳು ಕೊಟ್ಟಿದ್ದಾರೆ, ಅವು ಯಾವ ಯಾವ ಜಿಲ್ಲೆಗಳಿಗೆ ಸಂಬಂಧಿಸಿದ್ರು ಅಂತ ಹೇಳ್ಬೇಕು. ಇಲ್ಲಿ ಆಪ್ಷನ್ಸ್ ನೋಡಿ, ನಗರ ರೈತರ ದಂಗೆ, ನಗರ ರೈತರ ದಂಗೆ, ನಗರ ರೈತರ ದಂಗೆ ನಡೆದಿದ್ದು ಶಿವಮೊಗ್ಗ, ನಗರ ರೈತರ ದಂಗೆ ಶಿವಮೊಗ್ಗ. ಎರಡನೇದು ಕಿತ್ತೂರು ಕ್ರಾಂತಿ, ಕಿತ್ತೂರು ಕ್ರಾಂತಿ, ಕಿತ್ತೂರು ಕ್ರಾಂತಿ ನಡೆದಿದ್ದು ಬೆಳಗಾವಿ. ಕೆನರಾ ದಂಗೆ, ಕೆನರಾ ದಂಗೆ ದಕ್ಷಿಣ ಕನ್ನಡ ಮತ್ತು ಉಡುಪಿ, ದಕ್ಷಿಣ ಕನ್ನಡ ಮತ್ತು ಉಡುಪಿ. ನರಗುಂದ ಬಂಡಾಯ, ನರಗುಂದ ಬಂಡಾಯ ಗದಗ ಮತ್ತು ಧಾರವಾಡ. ನಗರ ರೈತರ ದಂಗೆ ಶಿವಮೊಗ್ಗ, ಕಿತ್ತೂರು ದಂಗೆ ಬೆಳಗಾವಿ, ಕೆನರಾ ದಂಗೆ ದಕ್ಷಿಣ ಕನ್ನಡ ಅಥವಾ ಉಡುಪಿ, ನರಗುಂದ ಬಂಡಾಯ ಗದಗ ಅಥವಾ ಧಾರವಾಡ. ನೆಕ್ಸ್ಟ್, ಓಕೆ ಗೆಳೆಯರೆ, ಪ್ಲಾಸಿ ಕದನ ನಡೆದಂತಹ ವರ್ಷ ಯಾವುದು? ಪ್ಲಾಸಿ ಕದನ ನಡೆದಂಥ ವರ್ಷ ಯಾವುದು? ಎಸ್, ಸರಿಯಾದ ಉತ್ತರ ಸಾವಿರದ ಏಳ್ನೂರ ಐವತ್ತೇಳು. ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ಪ್ಲಾಸಿ ಕದನ ನಡೆಯುತ್ತೆ. ಎಷ್ಟೋ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದರೆ ಪ್ಲಾಸಿ ಕದನ ಯಾರ ಯಾರ ನಡುವೆ ನಡೆಯುತ್ತದೆ? ಪ್ಲಾಸಿ ಕದನ ರಾಬರ್ಟ್ ಕ್ಲೈವ್ ರಾಬರ್ಟ್ ಕ್ಲೈವ್ ಮತ್ತು ಸಿರಾಜುದ್ದೌಲಾ ನಡುವೆ ಜೂನ್ ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಐವತ್ತೇಳು ಜೂನ್ ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ರಾಬರ್ಟ್ ಕ್ಲೈವ್ ಮತ್ತು ಸಿರಾಜುದ್ದೌಲ್ ನಡುವೆ ಈ ಪ್ಲಾಸಿ ಕದನ ನಡೆಯುತ್ತೆ. ಇಲ್ಲಿ ಗೆದ್ದವರು ಯಾರು ಅಂತ ಕೇಳಿದ್ರೆ ರಾಬರ್ಟ್ ಕ್ಲೈವ್. ನೆಕ್ಸ್ಟ್ ನೋಡ್ರಿ, ಕೆಳಗಿನವರಲ್ಲಿ ಯಾರು ಸತಿ ಪದ್ಧತಿ ನಿಷೇಧಕ್ಕೆ ನಿಮಿತ್ತರಾದವರು? ಸತಿ ಪದ್ಧತಿ ನಿಷೇಧಕ್ಕೆ ನಿಮಿತ್ತವಾದವರು ಅಂತ ಕೇಳಿದರೆ Lord William Bentinck Lord William Bentinck. ಇನ್ನೊಂದು ಪ್ರಶ್ನೆಗಳೇ, ಇದಕ್ಕೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನೋಡಿ, India's first post office was open in the year dash in Calcutta by the East India Company. Calcutta East ಕಲ್ಕತ್ತಲ್ಲಿ ಮೊಟ್ಟ ಮೊದಲಾಗಿ ಪೋಸ್ಟ್ ಆಫೀಸ್ ಓಪನ್ ಆಗಿದ್ದು, ಈಸ್ಟ್ ಇಂಡಿಯಾ ಕಂಪನಿಗೆ ಪೋಸ್ಟ್ ಆಫೀಸ್ ಓಪನ್ ಆಗಿದ್ದು ಯಾವಾಗ ಅಂತ ಕೇಳಿದರೆ ಇಸ್ವಿಗಳು ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಹಾಗೂ ಸರಿಯಾದ ಉತ್ತರವನ್ನು ನಾನು